ಹೆಲೋ ಫ್ರೆಂಡ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮನೆಯಲ್ಲೇ ಇದ್ದುಕೊಂಡು ಕಡಿಮೆ ಖರ್ಚಿನಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು. ಅಂದರೆ ಈ ಥರ ಅಂಗಡಿ ಇಟ್ಕೊಂಡು. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಇದರಿಂದ ಏನಾಗುತ್ತಪ್ಪ ಅಂದರೆ, ನಾವು ಯಾವುದೇ ವಿಡಿಯೋ ಮಾಡಲಿ ಮೊದಲು ನೋಟಿಫಿಕೇಷನ್ ಆಗಿ ನಿಮಗೆ ತಲುಪುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವೀಡಿಯೋ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ತಪ್ಪದೇ ಸಬ್ಸ್ಕ್ರೈಬ್ ಮಾತ್ರ ಮಾಡಲೇಬೇಕು. ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್, ಈ ಥರ ಮನೆಯಲ್ಲಿ ಅಂಗಡಿ ಇಟ್ಕೊಂಡು ಚಿಕ್ಕದಾಗಿ ಅಂಗಡಿ ಇಟ್ಕೋಬೋದು. ನೋಡಿ, ಇಲ್ಲೆಲ್ಲ ಪರದೆ, ಇವೆಲ್ಲ ಡ್ರೆಸ್ಸು. ನೋಡಿ, ಇವು ಮನೆ ಬಾಗಿಲಿಗೆ ಹಾಕ್ತಾರಲ್ಲ ಪರದೆ, ಈ ಪರದೆಗಳು. ಆಮೇಲೆ ಇವೆಲ್ಲ ಡ್ರೆಸ್ಸು ಈ ಥರ. ಆಮೇಲೆ ಇಲ್ಲೆಲ್ಲ ಸೀರೆ ಅವೆಲ್ಲ ಇರುತ್ತೆ. ಈ ಥರ ಮನೆಯಲ್ಲಿ ಚಿಕ್ಕದಾಗಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ಅದರಲ್ಲಿ 10,000ದಲ್ಲೇ ಈ ಥರ ಜ್ಯುವೆಲರಿ ಸಾಮಾನು ನೋಡಿ ಎಷ್ಟು ಇವೆಲ್ಲ ನಾವೊಂದು 5,000 ರೂಪಾಯಿದಲ್ಲಿ ಇವು ತರಿಸಿದ್ದೀವಿ. 5,000 ರೂಪಾಯಿದಲ್ಲಿ ಇವೆಲ್ಲ ಬಟ್ಟೆ. ಆಮೇಲೆ ನೋಡಿ, ಇವೆಲ್ಲ ನೀವು ಬೇಕಂದರೆ ಒಂದು 2,000 ರೂಪಾಯಿ ಇದ್ದರೆ ಸಾಕು. 2,000ದಿಂದ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಈ ಥರ ಅಂಗಡಿ ಇಟ್ಕೊಂಡ್ರೆ ನಿಮ್ಮ ಮನೆ ಖರ್ಚಿಗಾದರೂ ಒಂದು 200-300 ರೂಪಾಯಿ ಅಂತೂ ಆರಾಮಾಗಿ ಉಳಿಯುತ್ತೆ. ಈ ಥರ ಉಳಿಸ್ಕೋಬೋದು. ಸುಮ್ಮನೆ ಖಾಲಿ ಕೂತ್ಕೊಳ್ಳೋದಕ್ಕಿಂತ ಯಾವುದೇ ಒಂದು ಬಿಸ್ನೆಸ್ಸು ಅಂದರೆ ಇಲ್ಲಿ ನಿಮ್ಮ ಏರಿಯಾದಲ್ಲಿ ನಿಮಗಿಂತ ಸ್ವಲ್ಪ ದೂರ ಇರುವಂಥ ಅಂಗಡಿಗಳಿರುತ್ತೆ. ಇಲ್ಲಿ ಅಕ್ಕಪಕ್ಕದಲ್ಲಿರುವಂಥ ಮನೆಗಳಿಗೆ ಅಷ್ಟು ದೂರ ಹೋಗಿ ತೊಗೊಳಕ್ಕಾಗಲ್ಲ. ಚಿಕ್ಕ ಚಿಕ್ಕ ಸಾಮಾನುಗಳೆಲ್ಲ ಕಿರಾಣಿ ಅಂಗಡಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಅದೇ ಥರ ಇಲ್ಲಿ ನಿಮಗೇನು ಕಿರಾಣಿ ಇಡೋಕೆ ಆಗೋದಿಲ್ಲ ಅಂದರೂ ಕೂಡ ಮಾಮೂಲಾಗಿ ಈ ಥರ ನಾನು ತೋರಿಸಿದ್ನಲ್ಲ, ಈ ಥರ ಐಟಮ್ಗಳು ಇಟ್ಬಿಟ್ಟು ನೀವು ಬಿಸ್ನೆಸ್ಸನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು. ಇದರಿಂದ ನಿಮಗೆ ಐಡಿಯಾನೂ ಸಿಗುತ್ತೆ, ಯಾವ ಥರ ಬಿಸ್ನೆಸ್ ಮಾಡಬೇಕು, ಯಾವ ಥರ ಏನು ಇದು, ಎಷ್ಟು ಬಂಡವಾಳ ಹಾಕಿದರೆ ಎಷ್ಟು ಸಿಗುತ್ತೆ ಅನ್ನೋಕ್ಕೂ ನಿಮ್ಗೆ ಐಡಿಯಾನೂ ಸಿಗುತ್ತೆ. ಆಮೇಲೆ ನೀವು ಬೇಕಾದರೆ ದೊಡ್ಡ ಕಿರಾಣಿ ಶಾಪೇ ನೀವು ಓಪನ್ ಮಾಡ್ಕೋಬೋದು. ಈ ಥರ ಬಿಸ್ನೆಸ್ ಕೂಡ ಮಾಡಿದರೆ ನನಗೆ ಅನಿಸಿದ ಮಟ್ಟಿಗೆ ಚೆನ್ನಾಗಿ ಅನಿಸುತ್ತೆ. ಇದು ನಮ್ಮ ಮನೆಯಲ್ಲಿ ಇಟ್ಕೊಂಡಿರುವಂಥ ಅಂಗಡಿ. ಇದರಲ್ಲಿ ಕನಿಷ್ಠ ಏನಿಲ್ಲ ಅಂದರೂ ಡೈಲಿ ಒಂದು 1000ದಿಂದ 1200 ರೂಪಾಯಿವರೆಗೂ ಆಗುತ್ತೆ. ಅದರಲ್ಲಿ ನಿಮಗೊಂದು 200-300 ರೂಪಾಯಿ ಅಂತೂ ಉಳಿದೇ ಉಳಿಯುತ್ತೆ. ಈ ಥರ ಖಾಲಿ ಕೂತ್ಕೊಳ್ಳೋದಕ್ಕಿಂತ ಮನೆಯಲ್ಲಿ ಇರೋಂಥವ್ರು ಈ ಥರ ಬಿಸ್ನೆಸ್ ಮಾಡ್ಬೋದು. ಇದರಿಂದ ನಿಮಗೆ ಐಡಿಯಾನೂ ಸಿಗುತ್ತೆ, ಮುಂದೆ ನೀವು ಯಾವುದಾದ್ರೂ ಕಿರಾಣಿ ಶಾಪ್ ಇಡಬೇಕನ್ನೋದಕ್ಕೆ ಹೆಲ್ಪು ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್, ಇವತ್ತಿನ ವಿಡಿಯೋ ಇಷ್ಟು. ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಇದೇ ಥರ ವೀಡಿಯೋ ಬೇಕಂದರೆ ನಾನು ಮತ್ತೆ ಮಾಡ್ತಿರ್ತೀನಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ಏನಾಗುತ್ತಪ್ಪ ಅಂದರೆ, ನಾವು ಯಾವುದೇ ವೀಡಿಯೋ ಮಾಡಲಿ ಮೊದಲು ನೋಟಿಫಿಕೇಷನ್ವಾಗಿ ನಿಮಗೆ ಸಿಗುತ್ತೆ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ. ಈ ಥರ ವೀಡಿಯೋ ಇನ್ನಷ್ಟು ಮಾಡ್ತಾಯಿರ್ತೀನಿ. ಧನ್ಯವಾದಗಳು.